Hi friends, welcome back to my channel. Friends, ಇವತ್ತು ಈ ಡಿಸೈನ್ ಹಾಕ್ತಾಯಿದ್ದೀನಿ. ಲೈನ್ ಲೈನ್ ಬರುತ್ತಲ್ಲ ಈ ಡಿಸೈನು. ಇದು ಬಂದು ಮೊನ್ನೆ ವಿಡಿಯೋದಲ್ಲಿ ಶಾರ್ಟ್ಸಲ್ಲೆಲ್ಲ ಹಾಕಿದ್ದೀನಿ, ನೀವು ನೋಡಿರ್ಬೋದು. ಹಾಗೆ ಯುಗಾದಿಗೆ ಆಫರ್ ಕೂಡ ಬಿಟ್ಟಿದ್ನಲ್ಲ, ಆ ಡಿಸೈನ್ ಇದು. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಇವತ್ತು ನಮ್ಮ ಮಕ್ಕಳಿಬ್ಬರೂ ವಾಟ್ರ್ ಬಾಟ್ಲ್ ಕ್ಲೀನ್ ಮಾಡ್ತಾಯಿದ್ದಾರೆ. ಈ ವಾಟ್ರ್ ಬಾಟ್ಲಿಗೆ ಸ್ವಲ್ಪ ಡಸ್ಟ್ ಹಾಕ್ಬಿಟ್ಟು ಈ ಥರ ಸ್ವಲ್ಪ ಪ ಸರ್ಫ್ ಪೌಡ್ರ್ ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಶೇಕ್ ಮಾಡ್ತಾಯಿದ್ರೆ ಒಳಗಡೆ ಪಾಚಿ ಎಲ್ಲ ಕ್ಲೀನ್ ಆಗುತ್ತೆ. ಅದಕ್ಕೆ ಅವ್ರು ಈ ಥರ ಮಾಡ್ತಾಯಿದ್ದಾರೆ. ಹಾಗೆ ಡಸ್ಟ್ ಅಂದರೆ ಈಗ ಮನೆ ಕಟ್ಟೋದಕ್ಕೆಲ್ಲ ಮರಳು ಯೂಸ್ ಮಾಡ್ತಾರಲ್ಲ, ಅದನ್ನೇ ಡಸ್ಟ್ ಅನ್ನೋದು. ಆ ಡಸ್ಟ್ ಹಾಕ್ಬಿಟ್ಟು ಈ ಥರ ಕ್ಲೀನ್ ಮಾಡಿದ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ.
ಈ ನೋಡಿ ಫ್ರೆಂಡ್ಸ್, ನಿಮ್ಮ ಹೆಸರು?
ಉನ್ನತಿ.
ನಿಮ್ಮ ಹೆಸರು?
ಹಾಯ್.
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 ಇವನು ನನ್ನ ಲಕ್ಕಿ, ನನ್ನ ಮೊಮ್ಮಗ ಇವನು. ಏನಾಗ್ಬೇಕು ನೀನು? ಹಾ, ನಾನೇನಾಗ್ಬೇಕು ನಿನ್ಗೆ?
ಶಿವಮ್ಮ.
ಅಜ್ಜಿ.
ಅಜ್ಜಿ ಅಂತೀಯ ನೀನು?
ಏನಂತ ಕರೆಯೋದು ನೀನು?
ಏನಂತೀಯ ನೀನು?
ಏನಂತ ಕರೆಯೋದು ನೀನು ಅವ್ರನ್ನ?
ಶವಮ್ಮ.
ಶಿವಮ್ಮ.
ಏನಕ್ಕೆ ಹಂಗೆ ಶೋಭಮ್ಮ ಅಂತ ಕರೆಯೋದು?
ಅಜ್ಜಿ ಥರ ಕಾಣಿಸ್ತಿಲ್ಲಲ್ಲ ಅದಕ್ಕೆ ಅಲ್ಲ.
ಇವಳು ನನ್ನ ಮೊಮ್ಮಗಳು. ನಿನ್ಗೆ ಇಷ್ಟು ದೊಡ್ಡ ಮೊಮ್ಮಗಳಿದ್ದಾಳ ಅನ್ಬಿಡ್ತಾರೆ ನನ್ನ.
Okay, hi friends.
Hi hi, tata, good night.
Night ಹೇಳ್ತಾನೆ ಇವಾಗ.
ಇವಾಗ ಯಾವ ಗೇಮ್ ಆಡ್ತಿರೋದು ನಾವು?
Set game.
ವಿನ್ನಾದ್ರೆ
ಹಾಗೆ ಈಗ ಸಮ್ಮರ್ ಹಾಲಿಡೇಸ್ ಆಗಿರೋದ್ರಿಂದ ಮಕ್ಕಳೆಲ್ಲರೂ ಮನೆಯಲ್ಲೇ ಇದ್ದು ಬೋರ್ ಹೊಡಿತಾ ಇರುತ್ತಲ್ಲ, ಅದಕ್ಕೆ ಈ ಥರ ಒಂದು ಏನಾರು ಗೇಮ್ ಆಡೋಣ ಅಂತೇಳಿ ಗೇಮ್ ಆಡ್ತಾಯಿದ್ದಾರೆ ನೋಡಿ. ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಮಕ್ಕಳ ಜೊತೆ ನಾವು ಕೂಡ ಒಂದು ಆಟ ಆಡ್ತಾಯಿದ್ರೆ ಅವ್ರಿಗೂ ಸ್ವಲ್ಪ ಖುಷಿ ಆಗುತ್ತೆ, ಹಾಗೆ ನಮಗೂ ಕೂಡ ತುಂಬ ಖುಷಿ ಆಗುತ್ತಲ್ಲ. ಅದಕ್ಕೆ ನಾನು ಕೂಡ ಅವ್ರ ಜೊತೆ ಸೇರಿಕೊಂಡು ಆಡ್ತಾಯಿದ್ದೀನಿ. ಬೇರೆ ಟೈಮಲ್ಲೆಲ್ಲನೂ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ, ಯಾಕಂದರೆ ನಮಗೆ ಯಾವಾಗಲೂ ವರ್ಕಲ್ಲಿ ಬ್ಯುಸಿ ಆಗಿರ್ತೀವಿ. ಇವತ್ತೊಂದು ಸ್ವಲ್ಪ ಫ್ರೀ ಮಾಡಿಕೊಂಡು ಮಕ್ಳಿಗೂ ಕೂಡ ಸಮ್ಮರ್ ಹಾಲಿಡೇಸ್ ಅಲ್ವಾ, ಅವರು ಕೂಡ ತುಂಬ ಬೇಜಾರಾಗಿರ್ತಾರೆ ಅಂದ್ಬಿಟ್ಟು ಅವ್ರ ಜೊತೆ ಸ ಕೂತ್ಕೊಂಡು ನಾನು ಕೂಡ ಆಡ್ತಾಯಿದ್ದೀನಿ. ನನಗೂ ತುಂಬ ಖುಷಿ ಆಯಿತು, ಹಾಗೆ ಮಕ್ಳಿಗೂ ಕೂಡ ತುಂಬ ಖುಷಿಪಟ್ಟರು.
ಉನ್ನತಿ,
ಚೆನ್ನಾಯ್ತಾ?
ಇವನು ಯಾವಾಗಲೂ ಮೂಲೆಲ್ಲ ಕುತ್ಕೊಂತಾನೆ ಫ್ರೆಂಡ್ಸ್, ಯಾಕೆ ಅಂತ ಗೊತ್ತಿಲ್ಲ.
ಇಲ್ಲ, ಎಲ್ಲೋ ಕಾಣಿಸ್ಬಾರ್ದು.
ಹೌದಾ ಲಕ್ಕಿ?
ಇವಳು ಅವ್ರ ಅಕ್ಕ. Sunday special.
Summer special ice cream.
ಕೋಳಿ.
ಚಿಕನ್ ಮಾಡ್ಬೇಕಾ?
ಹಾಗೆ ಇಲ್ಲಿ ನಮ್ಮ ದೊಡ್ಡ ಮಕ್ಕಳೆಲ್ಲರೂ ಚಿಕ್ಕ ಮಕ್ಕಳಾಗ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ನೋಡಿ, ಅವರೆಲ್ಲ ಪಾರ್ಕಲ್ಲಿ ಹೋಗಿ ಆಟ ಆಡ್ತಾ ಇದ್ದಾರೆ.
ಮಸ್ತಾಗಿದೆ. After many days becoming a child.
ನೋಡಿ, ಯಾರು ಇಲ್ಲ ಇಲ್ಲಿ, ನಾವು ಮೂವರೇ.
Shy shy shy.
ಇದೆಲ್ಲ ಯೂಟ್ಯೂಬಲ್ಲಿ ಬರುತ್ತೆ.
ಬರ್ಲಿ ಬರ್ಲಿ, ಸಬ್ಸ್ಕ್ರೈಬ್ ಆಗಿದ್ದೀವಿ ನಾವು. Please subscribe, comment, like.
subscribe ಆಗಿದ್ದೀರಾ? Shobha ladies fashion.
Yeah.
Likhita ಅವ್ರು ಯಾಕೇನು ಆಡ್ತಿಲ್ಲ?
ಬರ್ತೀರಾ? ಗೇಟಿಂದ ಆಚೆ ಹೋಗ್ಬಾರ್ದು, ಗೇಟಿಂದ ಆಚೆ ಹೋಗ್ಬಾರ್ದು.
ಏಯ್
ಬರ್ತೀಯಾ?
ಬರಲ್ಲ.
ಬಾರೆ, ಆಮೇಲೆ ಇಟ್ಕೊಂಡು ಹಾಕೊಳ್ಳೋಣ ಬಮ್ಮ. ಎಷ್ಟು ದಿನ ಆದ್ಮೇಲೆ ಆಡ್ತಾ ಇದೀವಿ. ಹಾಕಿ.
ಹಾಕಿ ಅಕ್ಕ. ನಂತರ ಹಾಕಿದವ್ರು ಮೀಟ್. ನಂತರ ಹಾಕಿದವ್ರು ಮೀಟ್.
ಓ
ನಂತರ ಹಾಕಿದವ್ರು ಮೀಟ್. ನಂತರ ಹಾಕಿದವ್ರು ಮೀಟ್.
ನಂತರ ಹಾಕ್ಲವ್ರೆ.
ಔಟ್. ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಚಿಕ್ಕ ಮಕ್ಳು ಡೇಂಜರ್.
ಆಳಿದಳ್ ನೋಡೆ, ಮುಟ್ಟ ಅವಳನ್ನ.
ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ. Thanks for watching.